ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಉಪಯೋಗ ಆಗುವಂತಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾವ ವಿಷಯದ ಬಗ್ಗೆ ಮಾತಾಡ್ತೇನೆ ಅಂತ ಹೇಳಿದರೆ, ಸತ್ತವರ ಈ 3 ವಸ್ತುಗಳನ್ನು ದಯವಿಟ್ಟು ಬಳಸಬೇಡಿ ಅಂತ ಹೇಳ್ಕೊಂಡು, ಅದು ಯಾವ ವಸ್ತುಗಳು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದು ಬಳಸಿದರೆ ನಿಜವಾಗಿ ನಮಗೆ ತೊಂದರೆ ಬರ್ತದ ಅಂತ ಹೇಳ್ಕೊಂಡು ನನ್ನ ಸ್ವಂತ ಅನುಭವ ಕೂಡ ಹೇಳ್ತೇನೆ. ಯಾಕೆಂತ ಹೇಳಿದರೆ ನಾನು ಕೂಡ ಅದನ್ನು ಬಳಸ್ತಿದ್ದೇನಾ ಇಲ್ವಾ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗಬೇಕಲ್ವಾ. ಆದ್ದರಿಂದ ನಾನು ಅದರದ್ದು ನಿಜವಾದ ಅನುಭವವನ್ನು ಕೂಡ ಹೇಳ್ತೇನೆ. ಹಾಗೆ ಮಾಡಿದರೆ ಅಥವಾ ಸತ್ತವರ ಆ ವಸ್ತುವನ್ನು ಬಳಸಿದರೆ ನಿಜವಾಗಿ ಪ್ರಾಬ್ಲಮ್ ಆಗುತ್ತಾ ಅಂತ ಹೇಳ್ಕೊಂಡು ಅರ್ಧಂಬರ್ಧ ವಿಡಿಯೋ ನೋಡಿಕೊಂಡು ಕಮೆಂಟ್ ಮಾಡಲಿಕ್ಕೆ ಹೋಗ್ಬಿಡಿ ದಯವಿಟ್ಟು. ಅದನ್ನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಅರ್ಧ ವಿಡಿಯೋ ನೋಡ್ತಾರೆ, ಬರೀ ಇಲ್ದಿದ್ರೆ ತಮ್ಮನೇಲಿ ಮಾತ್ರ ನೋಡ್ತಾರೆ, ಅದಕ್ಕೆ ಒಂದು ಟಕ್ ಅಂತ ಬಂದು ಕಮೆಂಟ್ ಹಾಕ್ತಾರೆ. ಆಯಿತಾ, ನಮ್ಮ ಸ್ವಂತ ಅನುಭವ ಕೂಡ ನೀವು ತಿಳ್ಕೊಳ್ಬೇಕಲ್ಲ, ಆ ಕಾರಣದಿಂದ ಹೇಳಿದ್ದು. ಎಲ್ಲರಿಗೂ ಕೂಡ ಆಗುವುದಿಲ್ಲ, ಇದು ಕೆಲವರಿಗೆ ಆಗಿರಬಹುದು. ಅಂದರೆ ಇವಾಗ ನಾನು ಹೇಳ್ತೇನೆ ನೋಡಿ, ಕೆಲವು ವಸ್ತುವನ್ನು ಬಳಸಿದರೆ ಏನು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು, ಅದು ಕೆಲವರಿಗೆ ನಿಜ ಆಗಿರಬಹುದು, ಆದರೆ ಎಲ್ಲರಿಗೂ ಕೂಡ ಆಗ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲ. ಒಂದು ವೇಳೆ ನಿಮಗೆ ಆ ಥರದ್ದು ತೊಂದರೆ ಆದರೆ ನೀವು ಅದನ್ನು ಬಳಸಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಒಂದೇ ಕಾರಣಕ್ಕೆ ನಾನು ವಿಡಿಯೋ ಮಾಡೋದು ಬಿಟ್ಟರೆ ಬಳಸಲೇಬಾರ್ದು ಅಂತ ಹೇಳ್ಕೊಂಡು ನಾನು ಎಲ್ಲಿ ಕೂಡ ಹೇಳುವುದಿಲ್ಲ. ಇವಾಗ ನಾವು ಗರುಡ ಪುರಾಣದ ಪ್ರಕಾರ ಹೋಗೋದಾದರೆ, ಆ ಗರುಡ ಪುರಾಣದಲ್ಲಿ ಮಹಾವಿಷ್ಣು ಉಂಟಲ್ಲ, ಗರುಡನಿಗೆ ಹೇಳಿದಾನಂತೆ ಏನಂತ ಹೇಳಿದರೆ, ಸತ್ತವರ ಈ ವಸ್ತುಗಳನ್ನು ಯಾವ ಕಾರಣಕ್ಕೂ ಕೂಡ ಬಳಸಲಿಕ್ಕೆ ಹೋಗಬೇಡಿ. ಹೀಗೆ ಬಳಸಿದ್ರೆ ಏನಾಗುತ್ತಂತ ಹೇಳಿದರೆ ಸತ್ತವರ ಆತ್ಮಕ್ಕೂ ಕೂಡ ಮೋಕ್ಷ ಸಿಗುವುದಿಲ್ಲ. ಅಂದರೆ ಅವರು ಕೂಡ ಕಷ್ಟಪಡ್ತಾ ಇರ್ತಾರೆ, ಇಲ್ಲಿ ನೀವು ಕೂಡ ಕಷ್ಟ ಪಡಬೇಕಾದ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು ಹೇಳಿದಾರಂತೆ. ಅದು ಯಾವ ವಸ್ತು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಇವಾಗ ಎಲ್ಲರಿಗೂ ಗೊತ್ತುಂಟು ಏನಂತ ಹೇಳಿದರೆ, ಸತ್ತ ನಂತರ ನಾವು ತೀರ್ಕೊಂಡ್ರೆ, ಈಗ ನಾನು ತೀರ್ಕೊಂಡ್ರು ಕೂಡ ಅಷ್ಟೇ, ನನ್ನ ಪಾಪ ಪುಣ್ಯ ಮಾತ್ರ ದೇವರು ತಕೊಂಡು ಹೋಗ್ತಾನೆ ಬಿಟ್ಟರೆ ನನ್ನ ದೇಹವನ್ನು ಅಥವಾ ನಾನು ಬಳಸಿದ ವಸ್ತುವನ್ನು ದೇವರು ತಕೊಂಡು ಹೋಗುವುದಿಲ್ಲ ಅಥವಾ ಯಮ ತಕೊಂಡು ಹೋಗುವುದಿಲ್ಲ. ನಾನು ಮಾಡಿದ ಪಾಪ ಮತ್ತು ಕರ್ಮ ಮಾತ್ರ ದೇವರ ಬಳಿ ಹೋಗ್ತದೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಕೂಡ ಗೊತ್ತುಂಟು. ಇವಾಗ ಮನುಷ್ಯ ಸತ್ತ ನಂತರ ಅವರದು ಕೆಲವೊಂದು ವಸ್ತು ಅವಳು ಬಳಸಿರ್ತಾರೆ, ತೀರ್ಕೊಂಡವರು ಬಳಸಿರ್ತಾರೆ. ಅದನ್ನು ನಾವು ಬಳಸುವುದು, ಸದಾ ಅದನ್ನು ನೆನಪು ಮಾಡ್ತಾ ಇರೋದು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ತೀರ್ಕೊಂಡವ್ರದ್ದು ನೆನಪು ಮಾಡ್ತಾ ಇದ್ದರೆ, ಸದಾ ಅವರದ್ದು ಎಣಿಸ್ಕೊಂಡು ಎಣಿಸ್ಕೊಂಡು ಅಳ್ತಾ ಇದ್ದರೆ ಅವರು ಕೂಡ ಅಲ್ಲಿ ಒದ್ದಾಡ್ತಾರೆ ಅಂತ ಹೇಳ್ಕೊಂಡು, ಅಂದರೆ ಈ ದೇಹವನ್ನು ಬಿಟ್ಟು ಹೋದ ಆತ್ಮ ಕೂಡ ಅಲ್ಲಿ ಒದ್ದಾಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಗರುಡ ಪುರಾಣದಲ್ಲಿ ಹೇಳ್ತಾರೆ ಏನಂತ ಹೇಳಿದರೆ, ಪಾಪಕ್ಕಿಂತ ಪುಣ್ಯ ಜಾಸ್ತಿ ಮಾಡ್ತಾರೆ ನೋಡಿ ಯಾವ ವ್ಯಕ್ತಿ, ಆಯಿತಾ, ಅದು ಯಾರೇ ಆಗಿರಲಿ ಆಯಿತಾ, ಪಾಪಕ್ಕಿಂತ ಪುಣ್ಯ ಜಾಸ್ತಿ ಮಾಡ್ತಾರೆ ನೋಡಿ, ಅವರು ಜಾಸ್ತಿ ಒದ್ದಾಡೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಸಾಯುವಾಗ ಜಾಸ್ತಿ ಒದ್ದಾಡೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಆರಾಮವಾಗಿ ಆರಾಮವಾಗಿ ಆಯಿತಾ, ಏನು ನೋವಿಲ್ಲದೆ ಅವರ ದೇಹವನ್ನು ತ್ಯಜಿಸುತ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಪುಣ್ಯಕ್ಕಿಂತ ಸ್ವಲ್ಪ ಪಾಪ ಜಾಸ್ತಿ ಮಾಡಿದವರಿಗೆ ಆಯಿತಾ, ಎಲ್ಲರಿಗೂ ಕೂಡ ಅವರವರು ನಮ್ಮ ನಮ್ಮ ಅಂದರೆ ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮ ನಮ್ಮ ಮನೆಯವರು ನಮ್ಮ ನಮಗೆ ಇಷ್ಟನೇ ಆಯಿತಾ. ಅವರು ಪಾಪ ಮಾಡಿರಲಿ ಪುಣ್ಯ ಮಾಡಿರಲಿ, ನಾವು ಅವರನ್ನು ಬಿಟ್ಟು ಕೊಡೋದಿಲ್ಲ ಯಾವತ್ತೂ ಕೂಡ. ಅವರು ಪಾಪ ಮಾಡಿದ್ರು ಕೂಡ ಅವರು ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ಕೊಂಡೇ ನಾವು ಹೇಳುದು. ಆದರೆ ದೇವರಿಗೆ ಗೊತ್ತಿರ್ತದಲ್ವಾ. ಆದ್ರಿಂದ ಗರುಡ ಪುರಾಣದಲ್ಲಿ ಈ ಥರ ಉಲ್ಲೇಖವಾಗಿದೆ ಆಯಿತಾ. ನಾನು ಉಲ್ಲೇಖವಾಗಿರೋದನ್ನೇ ಹೇಳ್ತೇನೆ ಬಿಟ್ಟರೆ ಮತ್ತೆ ಬೇರೆ ಏನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ.
ಏನಂತ ಹೇಳಿದರೆ, ಪುಣ್ಯಕ್ಕಿಂತ ಜಾಸ್ತಿ ಪಾಪ ಮಾಡಿದ ವ್ಯಕ್ತಿ ಉಂಟಲ್ಲ, ದೇಹ ಬಿಡಲು ತುಂಬ ಕಷ್ಟಪಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಅವರು ತುಂಬ ನರಳಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಸಾಯುವಾಗ ತುಂಬ ನರಳಾಡಿ ಸಾಯ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕಷ್ಟಪಟ್ಟು ದೇಹವನ್ನು ತ್ಯಜಿಸುತ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಇದು ಏನಂತ ಹೇಳಿದರೆ ಗರುಡ ಪುರಾಣದಲ್ಲಿ ಬರೆದಿದ್ದು, ನಾನು ಬಾಯಿಯಲ್ಲಿ ಹೇಳುವುದಲ್ಲ, ಗರುಡ ಪುರಾಣದಲ್ಲಿ ಬರೆದಿದ್ದು. ನಿಮಗೆ ಡೌಟ್ ಇದ್ದರೆ ಒಂದು ವೇಳೆ ಗರುಡ ಪುರಾಣವನ್ನು ತೆಗೆದು ನೋಡಿ, ಅದರಲ್ಲಿ ಗೊತ್ತಾಗ್ತದೆ. ಇವಾಗ ಅವರಿಗೆ ಪುನರ್ಜನ್ಮ ಬರ್ತದೆ ಅಂತ ಹೇಳ್ಕೊಂಡು ತುಂಬ ಜನ ನಂಬ್ತಾರೆ. ಅಂದರೆ ಈಗ ತೀರ್ಕೊಂಡಿದ್ದವರು ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಬರ್ತಾರೆ, ಪುನರ್ಜನ್ಮ ಅಂತ. ಅದು ಯಾವ ರೂಪದಲ್ಲಿ ಬರ್ಬೋದು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅವರು ಮಾಡಿದ ಪಾಪ ಕರ್ಮದ ಪ್ರಕಾರ, ಅಂದರೆ ಅವರು ಒಳ್ಳೆಯ ಕರ್ಮ ಒಳ್ಳೆಯ ಕೆಲಸ ಎಲ್ಲ ಮಾಡಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ರೂಪದಲ್ಲಿ ಪುನರ್ಜನ್ಮ ಬರುತ್ತೆ. ಇಲ್ಲ ಅವರು ಪಾಪಕರ್ಮ ಸ್ವಲ್ಪ ಜಾಸ್ತಿ ಎಲ್ಲ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಸ್ವಲ್ಪ ಅಂದರೆ ಅವರಿಗೂ ಕೂಡ ಹಿಂಸೆ ಆಗುವಂತಹ ಜೀವನವೇ ನೆಕ್ಸ್ಟು ಜೀವನ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಕೂಡ ಗರುಡ ಪುರಾಣದಲ್ಲೇ ಉಲ್ಲೇಖವಾಗಿದೆ. ಇವಾಗ ಸತ್ತು ಹೋದ ವ್ಯಕ್ತಿಯ ಬಗ್ಗೆ ನಾನು ಹೇಳ್ತಾ ಇದ್ದೇನೆ, ಆಯ್ತಾ? ಅದರದ್ದು ಅನುಭವ ಕೂಡ ನಾನು ಹೇಳ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಯಾಕಂತ ಹೇಳಿದರೆ ನಮಗೆ ಒಂದು ರೀತಿಯಲ್ಲಿ ಅನುಭವ ಆದರೆ ನಿಮಗೆ ಒಂದು ರೀತಿಯಲ್ಲಿ ಅನುಭವ ಆಗ್ತದೆ. ನಿಮಗೆ ಯಾವ ರೀತಿಯಲ್ಲಿ ಅನುಭವ ಆಗಿದೆ ನೋಡಿ, ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನಿಮ್ಮದು ಅನುಭವ ಕೂಡ ನನಗೆ ಗೊತ್ತಾಗಲಿ, ನನ್ನ ಅನುಭವ ನಿಮಗೆ ಹೇಳಿದ ಹಾಗೆ. ಏನಂತ ಹೇಳಿದರೆ, ಸತ್ತು ಹೋದ ವ್ಯಕ್ತಿಯು ಅವರು ಜೀವಂತ ಇದ್ದಾಗ ಉಂಟಲ್ಲ, ಯಾವ ವಸ್ತುವನ್ನು ಜಾಸ್ತಿ ಬಳಸ್ತಾರೆ ಅಥವಾ ಯಾವ ವಸ್ತುವಿನ ಮೇಲೆ ಜಾಸ್ತಿ ಆಸೆ ಇಟ್ಕೊಂಡಿರ್ತಾರೆ ನೋಡಿ. ಕೆಲವರು ಒಂದೊಂದು ವಸ್ತುವಿನ ಮೇಲೆ ಜಾಸ್ತಿ ಆಸೆ ಇರುತ್ತೆ, ಅಂತಹ ವಸ್ತುಗಳ ಮೇಲೆ ಅವರಿಗೆ ತುಂಬ ಮೋಹ ಇರ್ತದಂತೆ. ಅಂದರೆ ಅವರು ತೀರ್ಕೊಂಡ ನಂತರ ಕೂಡ ಆ ವಸ್ತುವಿನ ಮೇಲೆ ಅವರಿಗೆ ಮೋಹ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಯಾವುದೇ ವಸ್ತು ಬೇಕಾದರೂ ಆಗಿರ್ಬೋದು. ಅವರು ನಿಮಗೆ ಗೊತ್ತುಂಟಲ್ಲ, ಜೀವ ಇರುವಾಗ ಯಾವ ವಸ್ತುವನ್ನು ಜಾಸ್ತಿ ಆಸೆ ಪಡ್ತಿದ್ರಂತ, ಅವರು ತೀರ್ಕೊಂಡ ನಂತರ ಕೂಡ ಅಂತಹ ವಸ್ತುವನ್ನು ಜಾಸ್ತಿ ಆಸೆ ಪಡ್ತಾರೆ ಅಂತ ಹೇಳ್ಕೊಂಡು ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ವಸ್ತುವನ್ನು ಉಂಟಲ್ಲ ನಾವು ಬಳಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಅವರು ಜೀವಂತ ಇರುವಾಗ ತುಂಬಾ ಆಸೆ ಪಟ್ಟಿರ್ತಾರಲ್ಲ ಕೆಲವೊಂದು ವಸ್ತುವಿನ ಮೇಲೆ, ಆ ವಸ್ತುವನ್ನು ನಾವು ಬಳಸಿದ್ರೆ ಅವರ ಆತ್ಮಕ್ಕೆ, ಅಂದರೆ ತೀರ್ಕೊಂಡವರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ವಸ್ತುವಿನ ವ್ಯಾಮೋಹಕ್ಕೆ, ಅಂದರೆ ಆ ವಸ್ತುವಿನ ಇಷ್ಟದ ಮೇಲೆ ಉಂಟಲ್ಲ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಯಾರು ಯೂಸ್ ಮಾಡ್ತಾ ಇದ್ದಾರೆ ನೋಡಿ, ಅವರಿಗೆ ಸ್ವಲ್ಪ ಕಾಟ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಕಾಟ ಕೊಡೋದು ಅಂತ ಹೇಳಿದ್ರೆ ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳ್ಕೊಂಡು ನಾನು ಆಮೇಲೆ ಹೇಳ್ತೇನೆ. ಕಾಟ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದನ್ನು ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇವಾಗ ತೀರ್ಕೊಂಡವರ ವಿಷಯದಲ್ಲಿ ಕೆಲವೊಂದು ಜನರು ಕೆಲವೊಂದು ತಪ್ಪು ಮಾಡ್ತಾರೆ. ಆ ತಪ್ಪು ಯಾವುದು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಇದು ಮಾತ್ರ ನಿಜ ಆಯ್ತಾ, ಇದನ್ನು ಮಾತ್ರ ಯಾವುದು ಕಾರಣಕ್ಕೂ ಕೂಡ ತೆಗೆದು ಹಾಕಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ಇದು ಮಾತ್ರ ಗರುಡ ಪುರಾಣದಲ್ಲಿ ಹೇಳಿದ್ದು ಕೂಡ ಹಾಗೆ. ಮತ್ತು ನೀವು ನಿಮ್ಮ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು, ಅಂದರೆ ತೀರ್ಕೊಂಡವ್ರದ್ದು ವಸ್ತುವನ್ನು ಅಥವಾ ಫೋಟೋಗಳನ್ನು ಉಂಟಲ್ಲ, ಎಲ್ಲೆಲ್ಲ ಇಟ್ಟರೆ ಉಂಟಲ್ಲ ನಿಮಗೆ ತೊಂದರೆ ಆಗ್ತದೆ, ಅದು 100% ತೊಂದರೆ ಆಗ್ತದೆ. ತೀರ್ಕೊಂಡವ್ರದ್ದು ಫೋಟೋ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ನಾನು ಇವಾಗ ಹೇಳ್ತೇನೆ, ದಯವಿಟ್ಟು ಅದೇ ರೀತಿಯಲ್ಲಿ ನೀವು ಇಡಿ, ಆಯಿತಾ? ಮತ್ತೆ ನಿಮಗೆ ಒಂದು ಅನುಭವ ಆಗ್ತದ ಅಂತ ಹೇಳ್ಕೊಂಡು ನೋಡಿ, ಆಯಿತಾ? ನಾನು ಇವಾಗ ಹೇಳ್ತೇನೆ, ಒಂದು ಅನುಭವ ಆಗ್ತದ ನಿಮಗೆ ಇವಾಗ ಆಗ್ತದ ಅಂತ ಹೇಳ್ಕೊಂಡು ನೀವು ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಇವಾಗ ಎಷ್ಟೋ ಜನರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹೆತ್ತವರು ಎಲ್ಲರಿಗೂ ಕೂಡ ದೇವರೇ ಆಯಿತಾ. ಅಪ್ಪ ಅಮ್ಮ ಅಂತ ಹೇಳಿದ್ರು ಕೂಡ ಎಲ್ಲರಿಗೂ ದೇವರೇ ಆಯಿತಾ. ನನ್ನ ಅಪ್ಪ ಅಮ್ಮ ನನಗೆ ದೇವರು, ಅದೇ ರೀತಿಯಲ್ಲಿ ನಿಮ್ಮ ಅಪ್ಪ ಅಮ್ಮ ನಿಮಗೆ ದೇವರು. ದೇವರು ಅಂತ ಹೇಳಿ ನಮ್ಮ ಮನಸ್ಸಿನಲ್ಲಿ ಮಾತ್ರ ಇರಬೇಕು ಬಿಟ್ಟರೆ ನಾವು ತೀರ್ಕೊಂಡವ್ರದ್ದು ಫೋಟೋ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ದೇವರ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ದೇವರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ನಾವು ತೀರ್ಕೊಂಡವ್ರದ್ದು ಫೋಟೋ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಕುಲದೇವರು ಅಂತ ಹೇಳ್ಕೊಂಡು ಇರ್ತದೆ, ಅಂದರೆ ಮನೆ ದೇವರು ಅಂತ ಹೇಳ್ಕೊಂಡು ಇರ್ತಾರೆ ನೋಡಿ, ಅವರದ್ದು ಶಕ್ತಿ ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕುಲದೇವರದ್ದು ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಕ್ರಮೇಣ ಏನಾಗುತ್ತೆ ಅಂತ ಹೇಳಿದರೆ, ನಾವು ದೇವರಿಗೆ ಪೂಜೆ ಮಾಡುವಾಗ ಅಂದರೆ ನಾವು ಅಗರಬತ್ತಿ ತೋರಿಸ್ತೇವೆ, ಮತ್ತು ಹೂ ಇಡ್ತೇವೆ, ಮತ್ತು ನಾವು ದೇವರಿಗೆ ಏನೆಲ್ಲ ಮಾಡ್ತೇವೆ ನೋಡಿ, ಅದೆಲ್ಲ ತೀರ್ಕೊಂಡವ್ರದ್ದು ಫೋಟೋ ಕೂಡ ಅದ್ರ ಜೊತೆ ಇರುವಾಗ ನಾವು ಒಂದರಲ್ಲೇ ಅಂದರೆ ತೀರ್ಕೊಂಡವರಿಗೂ ಕೂಡ ಅದೇ ಊದಿನ ಕಡ್ಡಿ ತೋರಿಸೋದು, ಮತ್ತು ದೇವರಿಗೂ ಕೂಡ ಅದೇ ಊದಿನ ಕಡ್ಡಿ ತೋರಿಸೋದು, ಹಾಗೆ ಮಾಡ್ತೇವಲ್ಲ, ಆವಾಗ ದೇವರದ್ದು ಶಕ್ತಿ ಕಡಿಮೆ ಆಗಿ ಮನೆಯಲ್ಲಿ ಕಿರಿಕಿರಿ ಕಲಹ ಎಲ್ಲ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನೀವು ದೇವರ ಕೋಣೆಯಲ್ಲಿ ಯಾವ ಕಾರಣಕ್ಕೂ ಕೂಡ ತೀರ್ಕೊಂಡವ್ರದ್ದು ಫೋಟೋ ಇಡಬೇಡಿ, ನಿಮ್ಮ ಮನಸ್ಸಿನಲ್ಲಿ ಇರಲಿ ಆಯಿತಾ. ಅವರು ನನ್ನ ಅಪ್ಪ ಅಮ್ಮ ಅಥವಾ ನನ್ನ ಅತ್ತೆ ಮಾವ ಅಥವಾ ನಮ್ಮ ಅಜ್ಜಿ ತಾತ, ಅವರು ದೇವರು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಇರಲಿ ಬಿಟ್ಟರೆ ದೇವರ ಜಾಗವನ್ನು ಅವರಿಗೆ ಕೊಡಲಿಕ್ಕೆ ಹೋಗಬೇಡಿ. ಎರಡನೇದೇನಂತ ಹೇಳಿದರೆ, ಬದುಕಿದ್ದವ್ರದ್ದು ಫೋಟೋ, ಕೆಲವರಿಗೆಲ್ಲ ಫೋಟೋ ಎಲ್ಲ ಇಟ್ಕೊಳ್ಳುವ ಅಭ್ಯಾಸ ಇರ್ತದೆ, ಮನೆಯಲ್ಲಿ ಎಲ್ಲ ಕಡೆ ಫೋಟೋ ಅವ್ರದ್ದೊಂದು ಫೋಟೋ ತೆಗೆದಿರ್ತಾರಲ್ವ, ಅದೇ ರೀತಿಯಲ್ಲಿ ಬದುಕಿದ್ದವರ ಫೋಟೋದ ಜೊತೆಗೆ ತೀರಿಕೊಂಡವ್ರದ್ದು ಫೋಟೋ, ಅಂದರೆ ಇವಾಗ ಜೀವಂತ ಇರುವಾಗ ತೆಗೆದಿರುವ ಫೋಟೋ ಬೇರೆ ಆಯಿತಾ. ಅಂದರೆ ನೀವು ಇದು ತೀರಿಕೊಂಡ ನಂತರ ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಫೋಟೋ ಮಾಡ್ಕೊಂಡಿರ್ತಾರೆ ನೋಡಿ, ತೀರ್ಕೊಂಡವ್ರದ್ದು ಫೋಟೋ ಮಾತ್ರ ಆಯಿತಾ. ಅಂತಹ ಫೋಟೋವನ್ನು ಅಂದರೆ ನೀವು ದಿನ ಇದು ದೀಪ ಹಚ್ಚಲಿಕ್ಕೆ ಅಥವಾ ಅಗರಬತ್ತಿ ಹಚ್ಚಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಫೋಟೋ ಅಂತ ದೇವ್ರದ್ದು ಅಂದರೆ ತೀರ್ಕೊಂಡವ್ರದ್ದು ಫೋಟೋ ಇಡ್ತೀರ ನೋಡಿ, ಅಂತಹ ಫೋಟೋವನ್ನು ನೀವು ಯಾವ ಕಾರಣಕ್ಕೂ ಕೂಡ ಜೀವಂತವಾಗಿರ್ತಾರೆ ನೋಡಿ ಅಂತಹ ಫೋಟೋದವರ ಜೊತೆಗೆ ಇಡಬೇಡಿ. ಯಾಕೆ ಅಂತ ಹೇಳಿದರೆ, ಯಾರು ಜೀವಂತವಾಗಿರ್ತಾರೆ ನೋಡಿ, ಆಯಸ್ಸು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇದೊಂದು ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಮೂರನೇದು ಒಂದು ಫ್ಯಾಷನ್ ಆಗಿದೆ, ಏನಂತ ಹೇಳಿದರೆ, ಅಪ್ಪ ಅಮ್ಮಂದು ಫೋಟೋ ಇಟ್ಕೊಳ್ದಿದ್ರು ಕೂಡ ಪರವಾಗಿಲ್ಲ, ಅತ್ತೆ ಮಾವಂದು ಫೋಟೋ ಇಟ್ಕೊಳ್ದಿದ್ರು ಕೂಡ ಪರವಾಗಿಲ್ಲ ಆಯಿತಾ. ಮತ್ತೆ ಎಂತಂತ ಹೇಳಿದರೆ, ಅಜ್ಜಿ ತಾತಂದು ಫೋಟೋ ಇಟ್ಕೊಳ್ದಿದ್ರು ಕೂಡ ಪರವಾಗಿಲ್ಲ, ಯಾರ್ದೋ ಒಬ್ಬರು ಸೆಲೆಬ್ರಿಟಿ ತೀರ್ಕೊಂಡ್ರು ಅಂತ ಹೇಳ್ಕೊಂಡು ಅವ್ರದ್ದು ಫೋಟೋ ತಗೊಬಂದು ನಾವು ಮನೆಯಲ್ಲಿ ಇಡೋದು ಆಯಿತಾ. ಅದಕ್ಕೆ ನಾವು ಎಂತ ಸಹ ಮಾಡೋದಿಲ್ಲ, ಫೋಟೋ ಸುಮ್ಮನೆ ಅಂದರೆ ತೀರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಫೋಟೋ ಮಾತ್ರ ತಂದು ಇಟ್ಕೊಳ್ತೇವೆ ಆಯಿತಾ. ಫೋಟೋಗೆ ನಾವು ತಿಥಿ ಮಾಡೋದಿಲ್ಲ, ಅವರಿಗೆ ವರ್ಷಕ್ಕೆ ಒಂದು ಸಲ ಶ್ರಾದ್ದ ಮಾಡೋದಿಲ್ಲ, ಎಂತ ಸಹ ಮಾಡೋದಿಲ್ಲ. ಸುಮ್ಮನೆ ಒಂದು ಸ್ಟೈಲಿಗೆ ಒಂದು ನಾವು ಇಂತಹವ್ರದ್ದು ಅಭಿಮಾನಿ ಅಂತ ಹೇಳಲಿಕ್ಕೆ ಒಂದು ಫೋಟೋ ತಂದಿಡ್ತಾರೆ. ಅಂಥವರ ಮನೆಯಲ್ಲಿ ಕೂಡ ದಿನಾ ಕಲಹ, ಏನಾದರೂ ಒಂದು ಸಮಸ್ಯೆ ಬರ್ತಾ ಇರ್ತದೆ. ನೀವು ಒಂದು ತೀರ್ಕೊಂಡವ್ರದ್ದು ಫೋಟೋ ಇಟ್ಕೊಂಡಿದ್ದೀರ ಅಂದರೆ ಅವರಿಗೆ ಹೂ ಇಡೋದು ಅಥವಾ ಅವ್ರದ್ದು ನೆನಪು ಮಾಡಿಕೊಂಡು ನೀವು ಊದಿನ ಕಡ್ಡಿ ಇಡೋದು ಆಯಿತಾ, ಇದು ಅಂದರೆ ದೀಪ ಹಚ್ಚೋದು, ಅದೆಲ್ಲ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು. ವರ್ಷಕ್ಕೆ ಒಂದು ಸಲ ಅವರ ಹೆಸರಿನಲ್ಲಿ ನೀವು ಎಡೆ ಇಡುವುದು ಅಂತ, ಕೆಲವರಿಗೆ ಎಡೆ ಇಡುವುದಿರ್ತದೆ, ಕೆಲವರಿಗೆ ಶ್ರಾದ್ದ ಮಾಡೋದು ಅಂದರೆ ವರ್ಷದ ತೀರ್ಕೊಂಡ ತಿಥಿಯಲ್ಲಿ ಶ್ರಾದ್ದ ಮಾಡೋದು ಇರ್ತದೆ ಆಯಿತಾ. ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಬಿಟ್ಟಿದ್ದು ಅದೆಲ್ಲ ಮಾಡಬೇಕು. ಅದನ್ನು ಮಾಡೋದು ಬಿಟ್ಕೊಂಡು ಯಾರೋ ಒಬ್ಬರು ಅವ್ರದ್ದು ನಮಗೆ, ಅವರು ನಮಗೆ 1 ರೂಪಾಯಿ ಕೂಡ ಹೆಲ್ಪ್ ಮಾಡಿರೋದಿಲ್ಲ, ನಾವು ಅವ್ರದ್ದು ಫೋಟೋ ತೊಗೊಬಂದು ತೀರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಮನೇಲಿ ಇಟ್ಟರು ಕೂಡ ನಿಮಗೆ ತೊಂದರೆ ಆಗ್ತದೆ.
ಆ ಕಾರಣಕ್ಕೆ ನಿಮ್ಮ ಫಸ್ಟು ನೀವು ನಿಮ್ಮ ಅಪ್ಪ ಅಮ್ಮಂದು, ನಿಮ್ಮ ಅತ್ತೆ ಮಾವಂದು, ನಿಮ್ಮ ಅಜ್ಜಿ ತಾತಂದು, ನಿಮ್ಮನೆ ಫ್ಯಾಮಿಲಿದು ಇಟ್ಕೊಳ್ಳಿ. ಬಿಟ್ಟರೆ ಯಾರ್ಯಾರ್ದೋ ಸಂಬಂಧ ಇಲ್ಲದಿದ್ದವ್ರದ್ದು ಫೋಟೋ ಎಲ್ಲ ತಂದು, ತೀರ್ಕೊಂಡವ್ರದ್ದು, ಜೀವಂತ ಇದ್ದವ್ರದ್ದು ಬೇಕಾದ್ರೆ ಇಟ್ಕೊಳ್ಳಿ, ತೀರ್ಕೊಂಡವ್ರದ್ದು ಫೋಟೋ ತಂದು ಇಡಲಿಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತಂತ ಹೇಳಿದರೆ ಕುಟುಂಬದಲ್ಲಿ ಕಲಹ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಮನುಷ್ಯರ ಅಂದರೆ ಅವರ ಆ ಕುಟುಂಬದಲ್ಲಿರುವವರ ಆಯಸ್ಸು ಕೂಡ ಕಡಿಮೆ ಆಗ್ತಾ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ಆ ಕಾರಣಕ್ಕೆ ದಯವಿಟ್ಟು ಇವತ್ತು ಅಂದರೆ ತೆಗೆದು ಇಷ್ಟು ತನಕ ಇಟ್ಟರೆ ಉಂಟಲ್ಲ, ಇವತ್ತಾದರೂ ತೆಗೆದು ಹಾಕಿ, ಆಯಿತಾ. ನಿಮ್ಮ ಅಭಿಮಾನ ನಿಮ್ಮ ಮನಸ್ಸಲ್ಲಿ ಇರಲಿ, ಆಯಿತಾ, ನಿಮ್ಮ ಮನೆಯಲ್ಲಿ ಇರುವುದು ಬೇಡ. ಇವಾಗ ಸತ್ತವರ ಫೋಟೋ ಯಾವ ದಿಕ್ಕಿನಲ್ಲಿ ನೀವು ಇಡಬೇಕು ಅಂತ ಹೇಳಿದರೆ, ನಾನು ನೆಕ್ಸ್ಟು ಆ ಫೋಟೋ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಫಸ್ಟು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ನೀವು ಸತ್ತವರ ಫೋಟೋವನ್ನು ಪೂರ್ವ, ಪಶ್ಚಿಮ, ಉತ್ತರದ ಗೋಡೆಗೆ ಯಾವತ್ತೂ ಕೂಡ ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ. ನೀವು ಗೋಡೆಗೆ ಹಾಕೋದಾದರೆ ದಕ್ಷಿಣದ ಗೋಡೆಗೆ ಹಾಕಬೇಕು ತೀರ್ಕೊಂಡವ್ರದ್ದು ಫೋಟೋ. ಅದು ಯಾರೇ ಹಿರಿಯರಾಗಿರಲಿ, ಆಯಿತಾ, ಹಿರಿಯರಾಗಿರಲಿ ಯಾರೇ ಆಗಿರಲಿ, ನೀವು ತೀರ್ಕೊಂಡವ್ರದ್ದು ಫೋಟೋ ದಕ್ಷಿಣದ ಗೋಡೆಗೆ ಬಿಟ್ಟು ಬೇರೆ ಯಾವ ಗೋಡೆಗೂ ಹಾಕಲಿಕ್ಕಿಲ್ಲ. ದಕ್ಷಿಣದ ಗೋಡೆ ಹಾಕಿದಾಗ ಏನಾಗುತ್ತಂತ ಹೇಳಿದರೆ, ಅವರ ಮುಖ ಉಂಟಲ್ಲ, ಅಂದರೆ ನೀವು ದಕ್ಷಿಣದ ಗೋಡೆಗೆ ಫೋಟೋ ಇಟ್ಟರೆ ಅವ್ರದ್ದು ಮುಖ ಉಂಟಲ್ಲ ಉತ್ತರ ದಿಕ್ಕು ನೋಡುವ ಹಾಗೆ ಇರಬೇಕು. ಆ ರೀತಿಯಲ್ಲಿ ಫೋಟೋ ಇಡಬೇಕು, ಬಿಟ್ಟರೆ ಬೇರೆ ಯಾವ ದಿಕ್ಕಿನಲ್ಲಿ ಕೂಡ ಫೋಟೋ ಇಡಲಿಕ್ಕೆ ಹೋಗಬೇಡಿ. ಸತ್ತವರದ್ದು ಫೋಟೋ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ನಿಮ್ಮ ಮನೆಯಲ್ಲಿ ಒಂದು ಯಾರಾದರೂ ತೀರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಹೇಳುವ, ಆಯಿತಾ. ನೀವು ಏನು ಮಾಡಿ ಅಂತ ಹೇಳಿದರೆ, ಇವಾಗ ನೀನು ಮಾಡಬೇಕು, ಆಯಿತಾ. ಇದು ವಿಡಿಯೋ ಇಲ್ಲೇ ಸ್ಟಾಪ್ ಮಾಡಿ ನೀವು ಮಾಡಿದ್ರು ಕೂಡ ಪರವಾಗಿಲ್ಲ. ಏನು ಮಾಡಿ ಅಂತ ಹೇಳಿದರೆ, ತೀರ್ಕೊಂಡವ್ರದ್ದು ಫೋಟೋ ಒಂದು ಸಲ ನೀವು ನೋಡಿ, ಆಯಿತಾ. ನೀವು ಇಟ್ಟಿರ್ತೀರಲ್ಲ ಆ ಫೋಟೋವನ್ನು ನೋಡಿ. ನೀವೇನು ಮಾಡಿ ಅಂತ ಹೇಳಿದರೆ, ಈ ಕಡೆಯಿಂದ ಬಲಗಡೆಯಿಂದ ಎಡಗಡೆ ತನಕ ಅವ್ರದ್ದು ಫೋಟೋವನ್ನೇ ನೋಡಿಕೊಂಡು ಹೋಗಿ, ಆಯಿತಾ. ಆ ಫೋಟೋವನ್ನೇ ನೋಡಿಕೊಂಡು ಹೋಗುವಾಗ ಏನಾಗುತ್ತೆ ಅಂತ ಹೇಳಿದರೆ, ಅವರು ಉಂಟಲ್ಲ ನಿಮ್ಮನ್ನೇ ನೋಡುವ ಹಾಗೆ ಅನಿಸ್ತದೆ. ನೀವು ಯಾವ ದಿಕ್ಕಿನಲ್ಲಿ ಹೀಗೆ ಹೋಗ್ತಿರ್ತೀರ ನೋಡಿ, ಆ ದಿಕ್ಕಿಗೆ ಅವರು ನಿಮ್ಮನ್ನೇ ನೋಡುವ ಹಾಗೆ ಇರ್ತದೆ. ಅದೇ ರೀತಿಯಲ್ಲಿ ಪುನಃ ಎಡದಿಂದ ಬಲಕ್ಕೆ ಬನ್ನಿ, ಆವಾಗ ಕೂಡ ಅವ್ರದ್ದು ಕಣ್ಣನ್ನೇ ನೋಡ್ತಾ ಇರಿ. ತೀರ್ಕೊಂಡವ್ರದ್ದು ಫೋಟೋ ಇಟ್ಟಿದ್ರೆ ನೋಡಿ, ಕಣ್ಣನ್ನೇ ನೋಡ್ತಾ ಇರಿ, ಅವರು ನಿಮ್ಮನ್ನೇ ನೋಡ್ತಾ ಇರ್ತಾರೆ, ಆಯಿತಾ. ಅಂದರೆ ಅವ್ರದ್ದು ಕಣ್ಣು ನಿಮ್ಮ ಮೇಲೆ ಇರ್ತದೆ. ಇದು ಯಾಕೆ ಹೇಳಿದೆ ಅಂತ ಹೇಳಿದರೆ, ನಾವು ಎಣಿಸ್ಕೊಳ್ಳೋದು ಮಾತ್ರ ನಮ್ಮದು ಅಂದರೆ ತೀರ್ಕೊಂಡಿದ್ದಾರೆ, ಅವರ ಆತ್ಮ ಬಿಟ್ಟು ಹೋಗಿದೆ, ಅವರು ನಮ್ಮ ಹತ್ರ ಇಲ್ಲ ಅಂತ. ಆದರೆ ಉಂಟಲ್ಲ, ಅವರು ನಮಗೆ ಆಶೀರ್ವಾದ ಕೊಡ್ತಾ ಇರ್ತಾರೆ. ನೀನು ಎಲ್ಲಿ ಹೋಗ್ತೀಯಾ, ನೀವು ಯಾವ ದಿಕ್ಕಿಗೆ ಹೋಗ್ತೀಯಾ, ಆ ಜಾಗದಲ್ಲೆಲ್ಲ ನಾನು ನಿನ್ನನ್ನು ನೆರಳಿನಂತೆ ಕಾಯ್ತಾ ಇರ್ತೇನೆ, ನಿನ್ನ ಕಷ್ಟಕ್ಕೆ ನಾನು ಬರ್ತೇನೆ ಅಂತ ಹೇಳ್ಕೊಂಡು ಹೇಳುವ ಸೂಚನೆ. ಆ ಕಾರಣಕ್ಕೆ ಆ ಫೋಟೋದಲ್ಲಿ ಹಾಗೆ ಕಾಣಿಸ್ತಾ ಉಂಟಾ ಅಂತ ಹೇಳ್ಕೊಂಡು ಒಮ್ಮೆ ನೋಡಿ. ಯಾವ ರೀತಿಯಲ್ಲಿರುವ ಫೋಟೋವನ್ನು ಇಟ್ಕೊಳ್ಬಾರ್ದು ಅಂತ ಹೇಳಿದರೆ, ಈಗ ತೀರ್ಕೊಂಡವ್ರದ್ದು ಫೋಟೋ ಎಲ್ಲರ ಮನೇಲಿ ಇಡ್ತಾರಲ್ಲ, ಅದು ಉಂಟಲ್ಲ ಅಳುವಂತಹ ರೀತಿಯಲ್ಲಿ ಫೋಟೋ ಇದ್ದರೆ, ಸ್ವಲ್ಪ ಅಳ್ತಾ ಉಂಟು ಅಂತ ಹೇಳ್ಕೊಂಡು, ಅಂದರೆ ಮುಖದಲ್ಲಿ ಸ್ವಲ್ಪ ಅಳುವ ರೀತಿಯಲ್ಲಿ ಉಂಟು ಅಂತ ಹೇಳಿದ್ರೆ ಅಂತಹ ಫೋಟೋ ಇಡಲಿಕ್ಕೆ ಹೋಗಬೇಡಿ. ಮತ್ತು ತುಂಬ ಕೋಪದಲ್ಲಿ ಇರುವಂತಹ ಫೋಟೋವನ್ನು ಕೂಡ ಇಡಲಿಕ್ಕೆ ಹೋಗಬೇಡಿ. ಅಂದರೆ ತುಂಬ ಜೋರಾಗಿರುವಂತಹ ಫೋಟೋ ನೋಡುವಾಗ ಭಯ ಆಗ್ತದೆ ನೋಡಿ, ಅಂತಹ ಫೋಟೋ ಕೂಡ ಇಡಲಿಕ್ಕೆ ಹೋಗಬೇಡಿ. ಮತ್ತು ದುಃಖದಲ್ಲಿ ಇರುವಂಥ, ಅಂದರೆ ತುಂಬ ಸ್ಯಾಡ್ ಆಗಿ ತುಂಬ ಬೇಜಾರಲ್ಲಿ ಇರುವಂಥ ಫೋಟೋ ಇರ್ತದೆ ನೋಡಿ, ಅಂತಹ ಫೋಟೋವನ್ನು ಕೂಡ ಇಡಲಿಕ್ಕೆ ಹೋಗಬೇಡಿ. ನೀವು ಯಾವ ರೀತಿಯ ಫೋಟೋ ಇಡಬೇಕು ಅಂತ ಹೇಳಿದರೆ, ಅವರು ಸಂತೋಷದಲ್ಲಿರುವ ಖುಷಿಯಲ್ಲಿರುವ ಫೋಟೋವನ್ನು ನೀವು ತೀರ್ಕೊಂಡವ್ರದ್ದು ಫೋಟೋ ಇಡಬಹುದು. ಅದು ಬಿಟ್ಟು ದುಃಖದಲ್ಲಿರುವುದು, ಕೋಪದಲ್ಲಿರುವುದು, ಅಳ್ತಾ ಇರುವಂಥದ್ದು ಫೋಟೋ ಯಾವ ಕಾರಣಕ್ಕೂ ಇಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ, ನಾವು ಫೋಟೋ ಇಟ್ಟಿರ್ತೇವಲ್ಲ, ಅದೇ ರೂಪದಲ್ಲಿ ಅವರು ನಮ್ಮನ್ನು ನೋಡ್ತಾ ಇರ್ತಾರೆ. ನಾವು ಕೋಪದಲ್ಲಿರುವ ಫೋಟೋ ಇಟ್ಟರೆ ಕೋಪದಲ್ಲಿಯೇ ನಮ್ಮನ್ನು ನೋಡ್ತಾ ಇರ್ತಾರೆ. ಜೊತೆಗೆ ನಾವು ಖುಷಿಯಲ್ಲಿರುವಂಥದ್ದು ಫೋಟೋ ಇಟ್ಟರೆ ಖುಷಿಯಲ್ಲೇ ನಮ್ಮನ್ನು ನೋಡ್ತಾ ಇರ್ತಾರೆ. ಇದರಿಂದ ಏನಾಗುತ್ತಂತ ಹೇಳಿದರೆ, ಏನು ಹೆಚ್ಚು ಭಯ ಬೀಳೋದು ಬೇಡ, ಆಯಿತಾ? ಅಂದರೆ ಕೆಲವರು ಮನೆಯಲ್ಲಿ ಅಂತ ಫೋಟೋ ಇದೆ, ಆಯಿತಾ, ಭಯ ಬೀಳೋದು ಅಗತ್ಯ ಇಲ್ಲ. ಏನಂತ ಹೇಳಿದರೆ, ನಮಗೆ ಅದು ನಮ್ಮ ಮನಸ್ಸಿಗೆ ಭಯ ತರ್ತದೆ ಅಷ್ಟೇ. ಅವರು ನಮಗೆ ಎಂತ ಭಯ ಮಾಡುವುದಿಲ್ಲ, ನಮಗೆ ಎಂತ ಉಪದ್ರ ಕೊಡುವುದಿಲ್ಲ. ಆದರೆ ಆ ಫೋಟೋ ಎಲ್ಲ ನೋಡುವಾಗ ನಮಗೆ ಭಯ ಆಗ್ತದೆ ಅಂತ ಹೇಳ್ಕೊಂಡು ಒಂದು ಕಾರಣಕ್ಕೋಸ್ಕರ ನಗ್ತಾ ಇರುವಂಥದ್ದು, ಖುಷಿಯಿಂದ ಇರುವಂಥದ್ದು ಫೋಟೋ ಇಡಿ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ನಮ್ಮ ಮನಸ್ಸಿಗೆ ಗೊತ್ತುಂಟಲ್ಲ, ನಾವು ಆ ಫೋಟೋ ನೋಡುವಾಗ ನಮಗೆ ಭಯ ಭಯ ಅಂತ ಎಣಿಸ್ಬಾರ್ದು, ಆಯಿತಾ? ಭಯ ಭಯ ಅಂತ ಎಣಿಸಿದರೆ ನಮಗೆ ಅದು ಫೋಟೋ ನೋಡಲಿಕ್ಕೆ ಭಯ ಆಗ್ತದಲ್ಲ, ಆ ಕಾರಣದಿಂದ ನಾನು ಹೇಳ್ತಾ ಇರೋದು. ಮತ್ತೆ ಎಂಥ ಸಹ ತೊಂದರೆ ಆಗೋದಿಲ್ಲ, ಬೇರೆ ಎಂಥ ಸಹ ದೊಡ್ಡ ತೊಂದರೆ ಏನೂ ಆಗೋದಿಲ್ಲ. ತೀರಿಕೊಂಡವ್ರದ್ದು ಫೋಟೋ ಮುಂದೆ ಅಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಜೊತೆಗೆ ಕೋಪ ಮಾಡ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಅತ್ತರೆ ಅಥವಾ ಕೋಪ ಮಾಡಿಕೊಂಡ್ರೆ ಅವರು ಹಿಂಸೆ ಪಡ್ತಾರೆ. ಅಂದರೆ ಅವರು ಯಾವ ಲೋಕದಲ್ಲಿದ್ದಾರೆ ನೋಡಿ, ಅವರು ಸ್ವರ್ಗದಲ್ಲಿ ಬೇಕಾದರೆ ಇರಲಿ, ನರಕದಲ್ಲಿ ಬೇಕಾದರೆ ಇರಲಿ, ಅವರು ತುಂಬ ಹಿಂಸೆ ಪಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನನ್ನ ಅನುಭವ ನಾನು ಹೇಳ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ ಅಲ್ವಾ, ಅದನ್ನು ನಾನು ಹೇಳ್ತೇನೆ ನಿಮ್ಮ ಹತ್ರ. ನಿಜವಾಗಿ ನಾನು ನನಗೆ ಆಗಿದ ಅನುಭವ ಮಾತ್ರ ಹೇಳ್ತೇನೆ, ಮತ್ತು ಬೇರೆ ಎಲ್ಲ ಹೇಳಲಿಕ್ಕೆ ಹೋಗುದಿಲ್ಲ, ಆಯಿತಾ? ತೀರ್ಕೊಂಡವರು ನಮ್ಮ ಹತ್ತಿರ ಬರ್ತಾರ ಅಂದರೆ ತುಂಬ ಜನ ಹೇಳ್ತಾರೆ ಏನಂತ ಹೇಳಿದರೆ, 13 ದಿವಸ ತನಕ ತೀರ್ಕೊಂಡವ್ರದ್ದು ಆತ್ಮ ಭೂಮಿಯಲ್ಲೇ ಇರ್ತದೆ, ಅದ್ರ ನಂತರ ಮುಕ್ತಿ ಸಿಕ್ತು ಅವರು ಬೇರೆ ಜನ್ಮ ಬರುತ್ತೆ ಅಥವಾ ಅವ್ರದ್ದು ಪಾಪಕರ್ಮದ ಪ್ರಕಾರ ಅವರಿಗೆ ಲೆಕ್ಕಾಚಾರ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, 13 ದಿನ ತನಕ ಇರ್ತಾರ ಅಂತ ಹೇಳ್ಕೊಂಡು ನನ್ನ ಅನುಭವ ನಾನು ಒಂದು ಸಲಕ್ಕೆ ಹೇಳ್ತೇನೆ. ಏನಂತ ಹೇಳಿದರೆ, ನಮ್ಮದು ಅಪ್ಪ ತೀರ್ಕೊಂಡು, ನಾನು ಹೇಳಿದ್ದೇನೆ ನಿಮಗೆ, ಜನವರಿ 21ಕ್ಕೆ ನಮ್ಮ ಅಪ್ಪ ತೀರ್ಕೊಂಡಿದ್ದು ಅಂತ ಹೇಳ್ಕೊಂಡು. ಅವರು ತೀರ್ಕೊಂಡಿದ್ದು ಮಧ್ಯಾಹ್ನ ಊಟ ಮಾಡಿ ಆದ ನಂತರ ತೀರ್ಕೊಂಡಿದ್ದು, ಆಯಿತಾ? ಊಟ ಮಾಡಿದ ನಂತರ ಕೂತ್ಕೊಂಡಿದ್ರು, ಕೂತ್ಕೊಂಡಿದ್ದಲ್ಲಿ ಅಲ್ಲೇ ಕೂತ್ಕೊಂಡಿರುವ ಜಾಗದಲ್ಲೇ ಅವರು ತೀರ್ಕೊಂಡಿದ್ದಾರೆ. ಅದ ನಂತರ ಏನಾಯ್ತು ಅಂತ ಹೇಳಿದರೆ, ನಾನು ಬೆಂಗಳೂರಲ್ಲಿ ಇರೋದು, ಬೆಂಗಳೂರಿಂದ ನನಗೆ ಊರಿಗೆ ಹೋಗುವಾಗ ಉಂಟಲ್ಲ, ನನಗೆ ಇದು ನಿಜವಾಗಿ ಅನುಭವ ಆಗಿದೆ. ನಮ್ಮ ಅಪ್ಪ ನಾನು ಅಂದರೆ ನಾನು ಎಣಿಸ್ಕೊಂಡು, ಅಪ್ಪನನ್ನು ಎಣಿಸ್ಕೊಂಡ್ರೆ ನನಗೆ ಅಪ್ಪ ಅಂದರೆ ತುಂಬ ಪ್ರೀತಿ, ತುಂಬ ಜಾಸ್ತಿ ಪ್ರೀತಿ ಇತ್ತು ನನಗಾಗಲಿ ನನ್ನ ಮಗಳಿಗಾಗಲಿ ತುಂಬ ಜಾಸ್ತಿ ಪ್ರೀತಿ ಇತ್ತು. ನಾವೇನು ಮಾಡ್ಬೇಕಂತ ಹೇಳಿದರೆ, ಇಲ್ಲಿ ಇದು ಬೆಂಗಳೂರಿಂದ ಉಡುಪಿಗೆ ಹೋಗಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ಯಾವಾಗ ಜಾಸ್ತಿ ನಾವು ಎಣಿಸ್ಕೊಂಡು ಎಣಿಸ್ಕೊಂಡು ಜಾಸ್ತಿ ಅಳ್ತೇವೆ ನೋಡಿ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಾವು ಹೋದ ಗಾಡಿ ಉಂಟಲ್ಲ, ಗಾಡಿದು ಕಿಟಕಿ ಟಕ್ ಟಕ್ ಅಂತ ಶಬ್ದ ಬಂದಿದ್ದು ನನ್ನ ಕಿವಿಯ ನನಗೂ ಕೇಳಿಸಿದೆ, ನನ್ನ ಮಗಳಿಗೂ ಕೇಳಿಸಿದೆ. ಎರಡನೇದೇನಂತ ಹೇಳಿದರೆ, ಒಂದೇ ಒಂದು ಡ್ರಾಪ್ಸ್, ಕೋಲ್ಡ್ ಡ್ರಾಪ್ಸ್ ನೀರು ಉಂಟಲ್ಲ, ನೀರು ಬಿದ್ದ ಹಾಗೆ ಆಗಿದ್ದು, ಒಂದೇ, ತುಂಬ ಅಲ್ಲ. ಅಂದರೆ ನಾನು ಇದ್ದೇನೆ ಅಂತ ಹೇಳ್ಕೊಂಡು ಸೂಚನೆ ಕೊಡ್ತಾ ಇತ್ತು, ಅದು ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಭ್ರಮೆ ಅಂತ ಹೇಳ್ಕೊಂಡು ಅಂತ ಅಲ್ಲ ಅದು. ಯಾಕಂತ ಹೇಳಿದರೆ ನನಗೆ ಕೂಡ ಅದು ಅನುಭವ ಆಗಿದೆ, ನನ್ನ ಮಗಳಿಗೆ ಕೂಡ ಅನುಭವ ಆಗಿದೆ, ಮತ್ತೆ ಮತ್ತೆ ಯಾರಿಗೂ ಅನುಭವ ಆಗಲಿಲ್ಲ. ಏನಂತ ಹೇಳಿದರೆ, ಒಂದೇ ಒಂದು ಹನಿ ಕೋಲ್ಡ್ ಅಂದರೆ ಕೋಲ್ಡ್ ಡ್ರಾಪ್ಸ್ ಬಿದ್ದ ಹಾಗೆ ಕೂಡ ಆ ಥರ ಕೂಡ ಆಗಿದೆ. ನಾವು ಅಲ್ಲಿ ಹೋದ ನಂತರ ಉಂಟಲ್ಲ, ನನಗೆ ಅಪ್ಪಂದು ಇದು ಬಾಡಿ ಮುಟ್ಟುವಾಗ ಯಾವ ರೀತಿ ಅಪ್ಪಂದು ಬಾಡಿ ಕೋಲ್ಡ್ ಆಗಿತ್ತು ನೋಡಿ, ಅದೇ ರೀತಿ ಅಂದರೆ ಅವರು ಬಹುಶಃ ನನಗೆ ಎಣಿಸ್ತದೆ ಏನಂತ ಹೇಳಿದ್ರೆ ಸ್ಪರ್ಶ ಮಾಡಿ ಹೋಗಿದ್ದಾರೇನೋ, ಅಂದರೆ ಮುಟ್ಟಿ ಹೋಗಿದ್ದಾರೇನೋ ಅಂತ ಹೇಳ್ಕೊಂಡು ನನಗೆ ಎಣಿಸ್ತಾ ಇತ್ತು, ಆಯಿತಾ. ಅಂದರೆ ಅಷ್ಟೇ ಕೋಲ್ಡ್ ಇತ್ತು ಅದು, ಒಂದು ಹನಿ ಥರ ಬಿತ್ತು, ನೀರು ಬಿತ್ತು ಅಂತ ಹೇಳ್ಕೊಂಡು ಹೇಳಿದೆ ನೋಡಿ. ನೀರು ಎಲ್ಲ ಏನೂ ಬೀಳಲಿಲ್ಲ, ಆಯಿತಾ. ನಾವು ನೋಡಿದ್ವಿ, ನೀರು ಬಿದ್ದರೆ ಗೊತ್ತಾಗ್ತದಲ್ಲ, ನೀರು ಗೀರು ಏನೂ ಇಲ್ಲ, ಅದು ನೀರು ಬಿದ್ದ ಹಾಗೆ, ಅಂದರೆ ನೀವು ಫ್ರೀಝರಲ್ಲಿ ಇಟ್ಟ ನೀರು ಉಂಟಲ್ಲ, ಬಿದ್ದರೆ ಹೇಗೆ ಆಗ್ತದೆ ನೋಡಿ, ಅದೇ ರೀತಿ ನನಗೆ ಅನುಭವ ಆಗಿತ್ತು. ಆಮೇಲೆ ಉಂಟಲ್ಲ, ನಮ್ಮದು ಅಪ್ಪಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಕೂಡ ಹಾಗೆ, ನಾವು ಮನೆಯಲ್ಲಿ ಬಂದ ನಂತರ, ಇಲ್ಲಿ ಬೆಂಗಳೂರಲ್ಲಿ ಮನೆಗೆ ಬಂದರೂ ಕೂಡ ನಾವು ಊರಲ್ಲಿ ಇರುವಾಗ, ಅಂದರೆ ನಮ್ಮ ತಂದೆ ತೀರ್ಕೊಂಡಾಗ ಉಂಟಲ್ಲ, ನಾವು ಅಲ್ಲಿ ಅಂದರೆ ನಾವು ಏನು ಮಾಡ್ತೀವಿ, ಅಪ್ಪನ ಹತ್ರ ಅಗರಬತ್ತಿ ಎಲ್ಲ ಇಟ್ಟಿದ್ವಿ. ಮಾತ್ರ ಅದು ಒಂದು ಪರಿಮಳ ಉಂಟಲ್ಲ, ಅಗರಬತ್ತಿದು ಪರಿಮಳ, ಬೇರೆ ಎಲ್ಲ ಪರಿಮಳ, ನಮಗೂ ಅದು ಬೆಂಗಳೂರಲ್ಲೂ ಕೂಡ ಸೇಮ್ ಪರಿಮಳ ಬರ್ತಾ ಇತ್ತು. ಅದೇ ಥರ ಪರಿಮಳ ನಮಗೆ ಎಣಿಸ್ತಾ ಇತ್ತು. ಅದು ನನಗೆ ಭ್ರಮೆ ಅಂತ ಎಣಿಸ್ತದೆ. ಯಾಕಂತ ಹೇಳಿದ್ರೆ ನಾವು ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ಆಮೇಲೆ ಬಂದಿದ್ದಲ್ಲ, ಅದಕ್ಕೆ ನಮಗೆ ಅದು ಬಂದಿರಬಹುದೇನೋ ಅಂತ. ನನಗೂ ಬಂದಿದೆ, ನನ್ನ ಮಗಳಿಗೂ ಕೂಡ ಅದೇ ಥರ ಸೇಮ್. ಅಪ್ಪಂದು ಎಣಿಸಿದ ಕೂಡಲೇ ನಮಗೆ ಅದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಎಣಿಸದಿದ್ರೆ ಎಂತ ಆಗೋದಿಲ್ಲ, ಎಣಿಸಿದರೆ ಮಾತ್ರ ಆ ಥರ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು, ಆಯಿತಾ. ಮತ್ತೆ ಬೇರೆ ಎಂತ ಸಹ ಅನುಭವ ಆಗಲಿಲ್ಲ, ಇಷ್ಟು ಎರಡು ಮಾತ್ರ ಅನುಭವ ಆಗಿತ್ತು. ಆ ಕಾರಣಕ್ಕೆ ನಾನು ಹಂಚಿಕೊಳ್ತಿದ್ದೆ ನಿಮ್ಮ ಹತ್ರ, ಅಂದರೆ ನಿಮಗೆ ಆ ಥರ ಏನಾದರೂ ಆಗಿದೆಯಾ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿಕ್ಕೋಸ್ಕರ. ಇವಾಗ ನಾನು ಕೆಲವೊಂದು ವಸ್ತುವನ್ನು ಬಳಸಬಾರ್ದು ತೀರ್ಕೊಂಡವ್ರದ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಅದು ವಸ್ತುವನ್ನು ನಾವು ಬಳಸ್ತಾ ಇದ್ದೇವಾ, ನಮ್ಮ ಅಪ್ಪಂದು ವಸ್ತು ನಾವು ಬಳಸ್ತಿದ್ದೇವಾ ಅಂತ ಹೇಳ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಆಯಿತಾ. ಯಾಕಂತ ಹೇಳಿದರೆ ಎಲ್ಲರಿಗೂ ಒಂದೇ ರೀತಿ ಆಗುದಿಲ್ಲ ಅಂತ ಹೇಳ್ಕೊಂಡು ನಾನು ಮೊದಲೇ ಹೇಳಿದ್ದೆ. ಇವಾಗ ಫಸ್ಟ್ ಏನಂತ ಹೇಳಿದರೆ ಗಡಿಯಾರವನ್ನು ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಗಡಿಯಾರ ಅಂತ ಹೇಳಿದರೆ ತೀರ್ಕೊಂಡವ್ರದ್ದು ವಾಚ್ ಯಾವ ಕಾರಣಕ್ಕೂ ಕೂಡ ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅವರು ಸದಾ ಅದನ್ನು ಅವರದ್ದು ಕೈಯಲ್ಲಿ ಕಟ್ಕೊಂಡಿರ್ತಾರಲ್ವ, ಆ ವಾಚಲ್ಲಿ ಅವ್ರದ್ದು ನೆಗೆಟಿವ್ ಪ್ರಭಾವ ಇರುತ್ತೆ ಅಥವಾ ಪಾಸಿಟಿವ್ ಪ್ರಭಾವ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ಇವಾಗ ನಾನು ಹೇಳ್ತೇನೆ, ನಮ್ಮದು ಅಪ್ಪಂದು ವಾಚ್ ನಾವು ಬಳಸ್ತೇವಾ ಇಲ್ವಾ ಅಂತ ಹೇಳ್ಕೊಂಡು. ನಮ್ಮ ಅಪ್ಪ ವಾಚ್ ಬಳಸ್ತಾ ಇರಲಿಲ್ಲ, ಆಯಿತಾ. ಆ ಕಾರಣಕ್ಕೆ ಅಪ್ಪಂದು ವಾಚ್ ಗೀಚೆಲ್ಲ ಏನೂ ಇಲ್ಲ, ನಾವು ಬಳಸಲಿಲ್ಲ, ಆಯಿತಾ. ಅಪ್ಪಂದು ವಾಚ್ ಅಪ್ಪ ಯೂಸ್ ಮಾಡ್ತಾ ಇರಲಿಲ್ಲ. ಇವಾಗ ಎಲ್ಲ ಮೊಬೈಲಲ್ಲೇ ಟೈಮೆಲ್ಲ ನೋಡ್ತಾರಲ್ಲ, ಮುಂಚೆ ಬಳಸ್ತಾ ಇದ್ರು ಅದು. ಆಮೇಲೆ ಅಪ್ಪಂದು ಏನಾದರೂ ಇದು ಹಾಳಾಯಿತು, ಆಮೇಲೆ ನಾವು ಅದನ್ನು ಎಸಿತೀವಿ ಬಿಟ್ಟರೆ, ಅಪ್ಪ ಅಂದರೆ ಜೀವಂತ ಇರುವಾಗಲೇ ಅದನ್ನು ಎಸೆದು ಬಿಟ್ಟರೆ, ನಮ್ಮ ಅಪ್ಪ ತೀರ್ಕೊಂಡ ಟೈಮಲ್ಲಿ ಯಾವುದು ವಾಚ್ ಗೀಚೆಲ್ಲ ಏನೂ ಇರಲಿಲ್ಲ, ಆಯಿತಾ. ವಾಚ್ ಎಲ್ಲ ಧರಿಸಿದ ನಂತರ ನಿಮ್ಗೆ ಏನಾದರೂ ಅವ್ರದ್ದು ಸ್ಪರ್ಶ ಆದ ಹಾಗೆ, ಅಂದರೆ ನಿಮ್ಮ ಹತ್ರ ನಿಮ್ಮದು ಯಾರ್ದಾದ್ರೂ ರಿಲೇಟಿವ್ಸ್ ಆಗಲಿ, ನಿಮ್ಮ ಮನೆಯವರು ಯಾರಾದರೂ ತೀರ್ಕೊಂಡಿದ್ದು ಅವರ ವಾಚ್ ಬಳಸಿದರೆ ನಿಮ್ಗೆ ಏನಾದರೂ ಫೀಲ್ ಆಗಿದೆಯಾ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿ. ನಮಗೆ ಆ ಅನುಭವ ಯಾವುದು ಕೂಡ ಆಗಲಿಲ್ಲ, ಆಯಿತಾ. ಅದು ಆ ಥರ ವಾಚ್ ಎಲ್ಲ ಬಳಸಿ ಹಾಗೆಲ್ಲ ಆಗಲಿಲ್ಲ. ನಿಮಗೆ ಒಂದು ವೇಳೆ ಭಯ ಆಗಿದ್ದರೆ ಉಂಟಲ್ಲ, ನಿಮಗೆ ನೀವು ತೀರ್ಕೊಂಡವ್ರದ್ದು ನೆನಪಲ್ಲಿ ಉಂಟಲ್ಲ, ಅದನ್ನು ಅವರದ್ದು ನೆನಪಲ್ಲಿ ಉಂಟಲ್ಲ, ಬೇಕಾದರೆ ಬೀರುವಲ್ಲಾಗಲಿ ಎಲ್ಲಾದರೂ ಇಡಿ, ಅಂದರೆ ಕಟ್ಕೊಳ್ಳಿಕ್ಕೆ ಭಯ ಆದರೆ ಮಾತ್ರ. ಆದರೆ ಎಂಥ ಸಹ ತೊಂದರೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ನಾನು ಎಣಿಸ್ಕೊಳ್ಳೋದು. ಯಾಕಂತ ಹೇಳಿದರೆ ಅವರು ಮಕ್ಕಳಿಗಾಗಲಿ ಬೇರೆಯವರಿಗಾಗಲಿ ಯಾಕೆ ಉಪದ್ರ ಕೊಡ್ತಾರಲ್ವ, ಅವರು ಬಳಸಿದ ವಸ್ತು ನೀವು ಬಳಸಿದರೆ ಅವರಿಗೆ ಖುಷಿ ಆಗ್ತದೆ, ಯಾಕೆ ಉಪದ್ರ ಕೊಡ್ತಾರೆ ಅಂತ ಹೇಳ್ಕೊಂಡು ನನ್ನ ಅನಿಸಿಕೆ. ಇವಾಗ ಎರಡನೇದೇನಂತ ಹೇಳಿದರೆ, ಸತ್ತವರದು ಆಭರಣವನ್ನು ಮತ್ತು ಬಳೆಯನ್ನು ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾನು ನನ್ನ ಅನಿಸಿಕೆ ಕೂಡ ಹೇಳ್ತೇನೆ, ಪಟ್ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ.
ಬಳಸಿದರೆ ಏನಾಗುತ್ತೆ ಅಂತ ಹೇಳಿದರೆ, ಸತ್ತ ವ್ಯಕ್ತಿಗೆ ಉಂಟಲ್ಲ ಆ ವಸ್ತುವಿನ ಮೇಲೆ ತುಂಬ ವ್ಯಾಮೋಹ ಇದ್ದರೆ, ಆಯಿತಾ, ಈಗ ತೀರ್ಕೊಂಡಿದ್ದವರಿಗೆ ತುಂಬ ಚಿನ್ನ ಅಂತ ಹೇಳ್ಕೊಂಡು ಹೇಳಿದರೆ ಆಸೆ ಇದ್ದರೆ ಎಂತಾಗ್ತದೆ ಅಂತ ಹೇಳಿದರೆ, ಅವರು ಆ ವ್ಯಕ್ತಿಯನ್ನು, ಯಾವ ವ್ಯಕ್ತಿ ಅದನ್ನು ಬಳಸ್ತಾರೆ ನೋಡಿ, ಅಂಥವರಿಗೆ ಆತ್ಮಸ್ಪರ್ಶ ಆದ ಹಾಗೆ ಆಗ್ತದಂತೆ. ಅಥವಾ ಇಲ್ಲದಿದ್ದರೆ ಆರೋಗ್ಯದ ಸಮಸ್ಯೆ, ಅಂದರೆ ಬೇರೆ ಟೈಮಲ್ಲಿ ಸರಿ ಇರ್ತಾರೆ, ಈ ಆಭರಣ ಅಂದರೆ ತೀರ್ಕೊಂಡವ್ರದ್ದು ಆಭರಣ ಹಾಕಿದಾಗ ಮಾತ್ರ ಅವರಿಗೆ ತೀರ್ಕೊಂಡವ್ರದ್ದು ಸ್ಪರ್ಶ ಆದಾಗೆ, ಅಂದರೆ ಮುಟ್ಟಿದ ಹಾಗೆ ಆಗೋದು, ಅಥವಾ ಆರೋಗ್ಯದಲ್ಲಿ ತಪ್ಪುದು, ಆರೋಗ್ಯ ತಪ್ಪುದು, ಏನಾದರೂ ಹೆಲ್ತ್ ಪ್ರಾಬ್ಲಮ್ ಬರೋದು, ಆ ಥರದ್ದೆಲ್ಲ ಆಗ್ತದೆ. ಆ ವಸ್ತುವಿನ ಮೇಲೆ ಆಸೆಗೋಸ್ಕರ ಅದು ಅವರ ಮನೆಯವರು ಅಂತ ಹೇಳ್ಕೊಂಡು ಕೂಡ ನೋಡದೆ ಆ ವಸ್ತುವಿನ ಆಸೆಗೋಸ್ಕರ ತೊಂದರೆ ಕೊಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಇದಕ್ಕೆ ನನ್ನ ಅನುಭವ ಏನಂತ ಹೇಳಿದರೆ, ನಾನು ತೀರ್ಕೊಂಡವ್ರದ್ದು ಯಾರ್ದು ಕೂಡ ಚಿನ್ನ ಹಾಕಲಿಲ್ಲ, ನನಗೆ ಯಾರು ಕೂಡ ಕೊಡಲಿಲ್ಲ ಆಯಿತಾ, ತೀರ್ಕೊಂಡವ್ರದ್ದು ಅಂತ ಹೇಳ್ಕೊಂಡು. ಆದರೆ ನಾನು ಹೇಳೋದೇನಂತ ಹೇಳಿದರೆ, ತೀರ್ಕೊಂಡವ್ರದ್ದು ಆಭರಣ ಹಾಕಿದರೆ ಎಂತ ಸಹ ಆಗುದಿಲ್ಲ ಆಯಿತಾ. ಇವಾಗ ನನಗೆ ನಮ್ಮ ಅಪ್ಪ ಉಂಟು ನೋಡಿ, ತುಂಬ ಆಸೆಯಿಂದ ಫಸ್ಟ್ ಟೈಮ್ ಮಾಡಿಸಿರೋದು ಕಿವಿ. ನಾನು ಅದಕ್ಕೆ ನೋಡಿ ನೋಡಿ ಇದನ್ನು ನಾನು ಯಾವತ್ತೂ ನನ್ನ ವೀಡಿಯೋದಲ್ಲಿ ಹಾಕ್ಕೊಂಡಿರ್ತೇನೆ ಬಿಟ್ಟರೆ ನಾನು ಇದನ್ನು ಯಾವತ್ತೂ ಕಾರಣಕ್ಕೂ ಕೂಡ ತೆಗೆದಿಡುವುದಿಲ್ಲ. ಮುಂಚೆ ಹಾಕ್ತಾ ಇರಲಿಲ್ಲ. ನಮ್ಮ ಅಪ್ಪ ತೀರ್ಕೊಂಡ ನಂತರ ನಮ್ಮ ಅಪ್ಪ ಮಾಡಿಸಿದ್ದು ಅಂತ ಹೇಳ್ಕೊಂಡು, ಅಂದರೆ ನನ್ನ ಮದುವೆಗೆ ಮಾಡಿಸಿದ್ದು ಅಂತ ಹೇಳ್ಕೊಂಡು ಇದನ್ನು ನಾನು ಅದು ಯಾವತ್ತೂ ಒಂದು ದಿನ ಕೂಡ ಇದನ್ನು ತೆಗೆದಿಡುವುದಿಲ್ಲ, ಹಾಗೆಯೇ ಹಾಕ್ಕೊಂಡೇ ಇದ್ದೇನೆ. ಜೊತೆಗೆ ಈ ಉಂಗುರ ಕೂಡ ಹಾಗೆ ಆಯಿತಾ. ಈ ಉಂಗುರ ಕೂಡ ನಂದು ಅಪ್ಪನೇ ಮಾಡಿಸಿಕೊಟ್ಟಿದ್ದು. ಮಾಡಿಸುವಾಗ ಉಂಟಲ್ಲ ತುಂಬ ಕಷ್ಟಪಟ್ಟಿದ್ದಾರೆ. ಇವಾಗ ನಾನು ಒಂದು ಹೇಳ್ತೇನೆ, ಆಮೇಲೆ ನೀವು ಅದಕ್ಕೆಂದು ಇದು ಬೊಬ್ಬೆ ಹಾಕಲಿಕ್ಕೆ ಹೋಗ್ಬಿಡಿ. ಏನಂತ ಹೇಳಿದರೆ, ಆ ಟೈಮಲ್ಲಿ ನಮ್ಮ ಹತ್ರ ಎಂಥ ಸಹ ಆಭರಣ ಇರಲಿಲ್ಲ ಅಂತ. ನಮ್ಮ ಮನೆಯಲ್ಲಿ ಎಲ್ಲರೂ ಚಿಕ್ಕ ಚಿಕ್ಕ ಇದ್ದರು. ನಾನು ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೇನೆ, ನಮಗೆ ತುಂಬ ಪ್ರಾಬ್ಲಮ್ ಇತ್ತು ಮನೆಯಲ್ಲಿ. ಅಂದರೆ ನಮ್ಮದು ಅಪ್ಪ ಒಬ್ಬರೇ ದುಡಿತಾ ಇದ್ರು, ಇಡೀ ಮನೆ ನೋಡ್ಕೋಬೇಕಿತ್ತು. ಆವಾಗ ಏನು ಮಾಡ್ತಿದ್ರು ಅಂತ ಹೇಳಿದರೆ, ನಮ್ಮ ಅಪ್ಪನಿಗೆ ಅಂದರೆ ನಾವು ಸಂಘದಲ್ಲಿ, ಅಂದರೆ ಧರ್ಮಸ್ಥಳ ಸಂಘಕ್ಕೆ ಸೇರಿಕೊಂಡು ಆ ಸಂಘದಲ್ಲಿ ಲೋನ್ ಅಂತ ಹೇಳ್ಕೊಂಡು ಕೊಡ್ತಾರೆ ಆಯಿತಾ. ಇಷ್ಟು ಅಂದರೆ ವಾರಕ್ಕೆ ಇಷ್ಟು ಕಟ್ಟಲಿಕ್ಕೆ ಅಂತ ಹೇಳ್ಕೊಂಡು 25,000ದ್ದು ಲೋನ್ ತಗೊಂಡಿದ್ವಿ. ಆ ಲೋನಲ್ಲಿ 25,000ಕ್ಕೆ ಆ ಟೈಮಲ್ಲಿ ಆಯಿತಾ, ಎಷ್ಟನೇ ಇಸ್ವಿ ಅಂತ ಹೇಳಿದರೆ 2007ರಲ್ಲಿ ಇರಬೇಕು, 7ರಲ್ಲೋ 8ರಲ್ಲೋ ಗೊತ್ತಿಲ್ಲ ನನಗೆ ಸರಿಯಾಗಿ. ಆ ಟೈಮಲ್ಲಿ 25,000ಕ್ಕೆ ಒಂದು ಚೈನು ಮತ್ತು ಒಂದು ಈ ಉಂಗುರ ಮತ್ತೊಂದು ಬ್ರೇಸ್ಲೆಟ್, ಮೂರು ನಮ್ಮ ಅಪ್ಪ ತಕ್ಷಿಕೊಟ್ಟಿದ್ರು. ತುಂಬ ಕಷ್ಟಪಟ್ಟಿದ್ದಾರೆ ಮಾತ್ರ. ಅದು ತಕ್ಷಿಕೊಟ್ಟ ನಂತರ, ಅಂದರೆ ಅದು ತಗೊಂಡ ನಂತರ ನಾವು ಅದು ತಿಂಗಳು ತಿಂಗಳು ಕಟ್ಟಬೇಕಲ್ವ. ಆವಾಗ ಏನಾಗುತ್ತಂತ ಹೇಳಿದರೆ, ನಂದು ಮಗಳಿಗೆ ಹಾಕಲಿಕ್ಕೆ ಇರಲಿ ಅಂತ ಹೇಳ್ಕೊಂಡು ತುಂಬ ಕಷ್ಟಪಟ್ಟಿದ್ದಾರೆ ಆ ಟೈಮಲ್ಲಿ. ಎಂತ ಸಹ ಇಲ್ಲದೆ ಇರುವ ಟೈಮಲ್ಲಿ ಫಸ್ಟು ಟೈಮು ನಮ್ಮ ಅಪ್ಪ ನನಗೆ ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ ಸಾಲ ಮಾಡಿಕೊಂಡು ಅದನ್ನು 3 ಒಡವೆಯನ್ನು ತಕ್ಷಿಕೊಟ್ಟಿದ್ರು. ಅದು ಎಷ್ಟು ಕಷ್ಟಪಟ್ಟಿದ್ದಾರೆ ನನಗೆ ಮಾತ್ರ ಗೊತ್ತುಂಟು, ನನಗೆ ಗೊತ್ತುಂಟು, ನಮ್ಮ ಮನೆಯವರಿಗೆ ಮಾತ್ರ ಗೊತ್ತುಂಟು. ಆದ ಕಾರಣಕ್ಕೆ ಅದಕ್ಕೆ ನೆನಪಿಗೋಸ್ಕರ ನಾನು ಯಾವ ಕಾರಣಕ್ಕೂ ಕೂಡ ಅದನ್ನು ಚೇಂಜ್ ಮಾಡೋದಿಲ್ಲ ಅಂತ ಹೇಳ್ಕೊಂಡು ಬೇರೆ ಎಲ್ಲ ನಾನು ಅಂದರೆ ಚೈನ್ ಮತ್ತು ಇದೆಲ್ಲ ಇಲ್ಲ ಆಯಿತಾ. ಅಂದರೆ ನಾನು ಮುಂಚೆ ಹೇಳಿದೆ, ಅಂದರೆ ನನಗೆ ಸ್ವಲ್ಪ ಮುಂಚೆ ಪರಿಸ್ಥಿತಿ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು, ಆವಾಗ ಬ್ಯಾಂಕಲ್ಲಿ ಇಡುವ ಪರಿಸ್ಥಿತಿ ಬಂತು, ಅದು ಬಿಡಿಸ್ಕೊಳ್ಳಿಕ್ಕಾಗಲಿಲ್ಲ ಅಂತ. ಆದರೆ ಈ ಉಂಗುರವನ್ನು ಮಾತ್ರ ನಾನು ಹಾಗೆ ಉಳಿಸ್ಕೊಂಡಿದ್ದೇನೆ. ಅದು ಇನ್ನೂ ಕೂಡ ನನ್ನ ಜೀವ ಇರುವ ತನಕ ನಮ್ಮ ಅಪ್ಪನ ನೆನಪಿಗೋಸ್ಕರ ನಾನು ಹಾಕ್ಕೊಂಡಿದ್ದೇನೆ. ನನಗೆ ಎಂಥ ಸಹ ತೊಂದರೆ ಆಗಲಿಲ್ಲ, ಆಯಿತಾ? ಯಾವ ತೊಂದರೆ ಕೂಡ ಆಗಲಿಲ್ಲ, ಸ್ಪರ್ಶ ಮಾಡಿದ ಹಾಗೆ ಕೂಡ ಆಗಲಿಲ್ಲ, ಎಂಥ ಸಹ ಕೂಡ ಆಗಲಿಲ್ಲ. ಆ ಕಾರಣಕ್ಕೆ ನೀವು ತೀರ್ಕೊಂಡವ್ರದ್ದು ಯಾರಾದರೂ ಒಡವೆ ಕೊಟ್ಟರೆ ನಿಮಗೆ ನೀವು ಬೇಡ ಅಂತ ಹೇಳ್ಕೊಂಡು ಹೇಳಬೇಡಿ, ಆಯಿತಾ? ಎಂಥ ಸಹ ತೊಂದರೆ ಆಗುವುದಿಲ್ಲ. ಅವರದ್ದು ಆಶೀರ್ವಾದ ಇರ್ತದೆ. ಅವರು ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ಅವರ ಮನಸ್ಸಲ್ಲಿ ಬರ್ತದೆ ಏನಂತ ಹೇಳಿದರೆ, ಅವರ ರೂಪದಲ್ಲಿ ನಾನೇ ಹಾಕ್ಕೊಳ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಅವರ ಮನಸ್ಸಿಗೆ ಬರ್ತದೆ. ಯಾವತ್ತು ತೀರ್ಕೊಂಡವರು ಉಂಟಲ್ಲ, ಅವರ ಮಕ್ಕಳಿಗಾಗಲಿ ಮೊಮ್ಮಕ್ಕಳಿಗಾಗಲಿ ಯಾರಿಗೂ ಕೂಡ ಉಪದ್ರ ಕೊಡುವುದಿಲ್ಲ. ಆ ಕಾರಣದಿಂದ ಧೈರ್ಯದಲ್ಲಿ ಆಭರಣವನ್ನು ಧರಿಸಬಹುದು, ಎಂಥ ಸಹ ಭಯ ಪಡುವುದು ಬೇಡ. ಒಂದು ವೇಳೆ ನಿಮಗೆ ಧರಿಸಿದ ನಂತರ ಉಂಟಲ್ಲ ಸ್ಪರ್ಶ ಆದಾಗೆ ಅನುಭವ ಆಗ್ತಾ ಉಂಟು, ಅಥವಾ ನಿಮಗೆ ಯಾರೋ ಆರೋಗ್ಯದ ಸಮಸ್ಯೆ ಬರ್ತಾ ಉಂಟು, ಏನಾದರೂ ತೊಂದರೆ ಬರ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಆ ಒಡವೆಯನ್ನು ನೀವು ಏನು ಮಾಡಿ ಅಂತ ಹೇಳಿದರೆ ಬೇಕಾದರೆ ಅಳಿಸಿ ಚೇಂಜ್ ಮಾಡಿ ಬೇಕಾದರೆ ಹಾಕ್ಕೊಳ್ಬೋದು. ಎಂಥ ಸಹ ತೊಂದರೆ ಆಗೋದಿಲ್ಲ, ಆಯಿತಾ? ಯಾರು ಕೂಡ ಉಪದ್ರ ಕೊಡೋದಿಲ್ಲ. ನಮಗೆ ಅದು ಮನಸ್ಸಿಗೆ ಭ್ರಮೆ ಬರುವುದು, ಅವರು ತೀರ್ಕೊಂಡಿದ್ದಾಗ ಹಾಕ್ಕೊಂಡಿದ್ರು ಅವರು, ಅದನ್ನು ನಾನು ಹಾಕ್ಕೊಂಡ್ರೆ ಎಂತಾದರೂ ಆಗ್ತದೇನೋ ಅಂತ ಹೇಳ್ಕೊಂಡು ನಮ್ಮ ಭ್ರಮೆ ಬಿಟ್ಟರೆ ಅಂತಹ ಏನು ಕೂಡ ತೊಂದರೆ ಆಗೋದಿಲ್ಲ. ಇವಾಗ ಮೂರನೇದು ಏನಂತ ಹೇಳಿದರೆ, ತೀರ್ಕೊಂಡವರದ್ದು ಬಟ್ಟೆಯನ್ನು ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಯಾಕೆ ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ರು ಅಂತ ಹೇಳಿದರೆ, ಮುಂಚಿನ ಕಾಲದಲ್ಲಿ ಏನಿತ್ತು ಅಂತ ಹೇಳಿದರೆ ತುಂಬ ಜನರ ಹತ್ರ ಜಾಸ್ತಿ ಬಟ್ಟೆ ಇರಲಿಲ್ಲ, ಆಯಿತಾ? ಒಂದು ಅಥವಾ ಎರಡು ಬಟ್ಟೆ ಇರ್ತಾ ಇತ್ತು, ಆಯಿತಾ? ಅವ್ರು ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ ಡೈಲಿ ಯೂಸ್ ಮಾಡ್ತಾಯಿದ್ರು, ಆಯಿತಾ? ಡೈಲಿ ಯೂಸ್ ಮಾಡ್ತಾಯಿದ್ರು. ಏನು ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅದು ಗಲೀಜಾಗ್ತಾ ಇತ್ತು ಬಟ್ಟೆ, ಆಯಿತಾ? ತುಂಬ ಬಟ್ಟೆ ಇದ್ದವರಿಗೆ ಆ ಥರದ್ದಲ್ಲ, ಸ್ವಲ್ಪ ಸ್ವಲ್ಪ ಬಟ್ಟೆ ಇರ್ತಾರೆ ನೋಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಅದರಲ್ಲಿ ಇನ್ಫೆಕ್ಷನ್ ಆಗಲಿ, ಅಂದರೆ ಗಲೀಜೆಲ್ಲ ಇರ್ತಾ ಇತ್ತಲ್ಲ, ಕೊಳೆ ಆಗಲಿ ಗಲೀಜಾಗಲಿ ಅದು ಹರಿದು ಹೋಗ್ತಿತ್ತು. ಆ ಕಾರಣದಿಂದ ನಾನು ಎಣಿಸ್ಕೊಳ್ಳೋದು ಗರುಡ ಪುರಾಣದಲ್ಲಿ ಈ ಥರ ಬರ್ತಿದ್ದಾರೇನೋ ಅಂತ ಹೇಳ್ಕೊಂಡು, ಅಂದರೆ ತೀರ್ಕೊಂಡವ್ರದ್ದು ಬಟ್ಟೆ ಬಳಸಬಾರ್ದು ಅಂತ. ಇವಾಗಿನವ್ರದ್ದು ಆ ಥರ ಬಳಸಬಾರ್ದು ಅಂತ ಹೇಳ್ಕೊಂಡು ಏನೂ ಕೂಡ ಇಲ್ಲ, ಆಯಿತಾ? ಬಳಸ್ಬೋದು. ಎಷ್ಟೋ ಜನ ಹೆಣ್ಣು ಮಕ್ಕಳು ಅವರ ತಾಯಿಯ ಸೀರೆಯನ್ನು ಇವಾಗ ಕೂಡ ಉಟ್ಕೊಳ್ತಾರೆ ತಾಯಿಯ ನೆನಪಿನಲ್ಲಿ, ಆಯಿತಾ? ಸೀರೆ ಅಂದರೆ ಸ್ವಲ್ಪ ಓಲ್ಡ್ ಸ್ಟೈಲ್ ಅಂತ ಹೇಳಿದ್ರೆ ಆ ಸೀರೆಯಿಂದ ಚೂಡಿದಾರಾದರೂ ಮಾಡಿಕೊಂಡು ಹಾಕ್ಕೊಳ್ತಾರೆ, ಅಥವಾ ಮಕ್ಕಳಿಗೆ ಅವರ ಮಕ್ಕಳಿಗೆ ಲಂಗ ದಾವಣಿ ಆ ಥರದ್ದೆಲ್ಲ ಹೊಲಿಸ್ತಾರೆ, ಆಯಿತಾ? ಅಂಥವರಿಗೆ ಎಂಥ ಸಹ ತೊಂದರೆ ಆಗಲಿಲ್ಲ. ನಾನು ನೋಡಿದ ಪ್ರಕಾರ ತೀರ್ಕೊಂಡವ್ರದ್ದು ಬಟ್ಟೆ ಹಾಕಿದ ನಂತರ ತೊಂದರೆ ಆದವರನ್ನು ನಾನು ನೋಡಲಿಲ್ಲ. ಕೆಲವರು ಏನು ಮಾಡ್ತಾರಂತ ಹೇಳಿದರೆ ನೆನಪಿಗೋಸ್ಕರ ಹಾಗೆ ಬೀರುವಲ್ಲಿ, ಅಂದರೆ ಅಪ್ಪನ ನೆನಪು ಅಥವಾ ಅಮ್ಮನ ನೆನಪು ಅಂತ ಹೇಳ್ಕೊಂಡು ಬೀರುವಲ್ಲಿ ಇಡ್ತಾರೆ. ಇವಾಗ ನನ್ನ ಅನುಭವ ನಾನು ಹೇಳ್ತೇನೆ ಅಂತ ಹೇಳಿದರೆ, ಇವಾಗ ನಮ್ಮದು ತಂದೆ ತೀರ್ಕೊಂಡಾಗ ಏನು ಮಾಡ್ತಾರಂತ ಮಾಡಿದ್ವಿ ಅಂತ ಹೇಳಿದ್ರೆ, ನಾನು ಹೇಳಿದ್ದೆ, ನಮ್ಮ ತಂದೆ ತೀರ್ಕೊಂಡಾಗ ನಾನು ಲಾಸ್ಟ್ ನಾನು ಬೆಂಗಳೂರಿಂದ ಹೋಗುವಾಗ ಯಾವ ಬಟ್ಟೆ ಹೊಸ ಬಟ್ಟೆ ತಗೊಂಡೋಗಿದ್ದೆ, ಲಾಸ್ಟ್ ಜೀವ ಬಿಡುವಾಗ ಕೂಡ ಅದೇ ಬಟ್ಟೆ ಹಾಕ್ಕೊಂಡಿದ್ರು ಅಂತ. ಆ ಬಟ್ಟೆಯನ್ನು ಮಾತ್ರ ನಾವು ಅಂದರೆ ಅವರು ಹೇಳಿದರು ಏನಂತ ಹೇಳಿದರೆ, ತೀರ್ಕೊಂಡಿರುವಾಗ ಮೈಯಲ್ಲಿತ್ತಲ್ಲ ಅದಕ್ಕೆ ಆ ಬಟ್ಟೆಯನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳಿದರು. ಬಿಟ್ಟರೆ ಬೇರೆ ಎಲ್ಲ ಬಟ್ಟೆಗಳನ್ನು ಅಂದರೆ ಅವರು ಅಂದರೆ ಜೀವ ಹೋಗುವಾಗ ಯಾವ ಬಟ್ಟೆ ಹಾಕಿದ್ರು ನೋಡಿ, ಜೀವ ಹೋಗುವಾಗ ಹಾಕಿರುವ ಬಟ್ಟೆಯನ್ನು ಮಾತ್ರ ನಾವು ನಮ್ಮ ಅಪ್ಪನನ್ನು ಅಂದರೆ ಅವ್ರದ್ದು ಸುಡುವಾಗ ಆ ಬಟ್ಟೆಯನ್ನು ಕೂಡ ಸುಟ್ಟಿದ್ವಿ ಬಿಟ್ಟರೆ, ಜೀವ ಇರುವಕ್ಕಿಂತ ಮುಂಚೆ ದಿನ ಹಾಕಿದ ಬಟ್ಟೆ ಕೂಡ ನನ್ನ ತಮ್ಮ ಇವಾಗ ಕೂಡ ಯೂಸ್ ಮಾಡ್ತಾ ಇದ್ದಾನೆ. ಆ ಎಲ್ಲ ಬಟ್ಟೆಗಳನ್ನು ಕೂಡ ನಾವು ನಮ್ಮ ಅಪ್ಪನ ನೆನಪಿನಲ್ಲಿ ಇನ್ನೂ ಕೂಡ ನಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದೇವೆ, ಆಯಿತಾ? ಅಪ್ಪನ ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ಅದನ್ನು ನನ್ನ ತಮ್ಮ ಯೂಸ್ ಮಾಡ್ತಾ ಇದ್ದಾನೆ. ಅವನಿಗೆ ಎಂತ ಸಹ ಕೂಡ ತೊಂದರೆ ಆಗಲಿಲ್ಲ. ಆದ ಕಾರಣಕ್ಕೆ ನಾನು ಹೇಳೋದು ಅಂದರೆ, ತೀರ್ಕೊಂಡ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಇನ್ಫೆಕ್ಷನ್ ಎಲ್ಲ ಆಗುತ್ತೆ. ಆ ಕಾರಣದಿಂದ ಹಾಕ್ಕೊಳ್ಬಾರ್ದು ಅಂತ ಹೇಳ್ಕೊಂಡು, ಅಂದರೆ ಜೀವ ಬಿಡುವ ಸಮಯದಲ್ಲಿ ಹಾಕ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಬಿಟ್ಟರೆ, ಅವರು ಮುಂಚೆ ಯೂಸ್ ಮಾಡಿದೆಲ್ಲ ಬಟ್ಟೆ ಹಾಕಿದರೆ ಎಂತ ಸಹ ಆಗೋದಿಲ್ಲ, ಆಯಿತಾ? ಚಿನ್ನ ಹಾಕ್ಕೊಂಡ್ರೆ ಪರವಾಗಿಲ್ಲ ಅಂತೆ, ಅವರು ಮಾಡಿಟ್ಟ ಆಸ್ತಿಯನ್ನು ನಾವು ಅನುಭವಿಸಿದರೆ ಪರವಾಗಿಲ್ಲ ಅಂತೆ. ಎಷ್ಟು ಕೋಟಿಗಟ್ಟಲೆ ಆಸ್ತಿ ಮಾಡಿದಾರಲ್ಲ, ಅದಕ್ಕೆ ಅವರು ಉಪದ್ರ ಕೊಡೋದಿಲ್ಲ, ಅದನ್ನು ಅನುಭವಿಸೋದು. ಅವ್ರು ಮಾಡಿದ್ದು ಚಿನ್ನ ನಾವು ಹಾಕ್ಕೊಳ್ಬೋದು, ಬಟ್ಟೆ ಮಾತ್ರ ಹಾಕ್ಕೊಳ್ಬಾರ್ದು ಅಂತ ಹೇಳ್ಕೊಂಡಿದ್ರೆ ಯಾವ ನ್ಯಾಯ ಅಲ್ವಾ? ಆ ಕಾರಣಕ್ಕೆ ನಮ್ಮ ಅಪ್ಪಂದು ಚಪ್ಪಲಿ ಕೂಡ ನಮ್ಮ ಮನೆಯಲ್ಲಿ ಉಂಟು. ಅಂದರೆ ತೀರ್ಕೊಂಡುವಾಗ ಯೂಸ್ ಮಾಡಿದ್ರೆ, ಹೋಗುವಾಗೆಲ್ಲ ಯೂಸ್ ಮಾಡಿದ ಚಪ್ಪಲಿ ಕೂಡ ನಾವು ಯೂಸ್ ಮಾಡ್ತೇವೆ. ನಮ್ಮದು ಅಪ್ಪಂದು ಪ್ರತಿ ಒಂದು ವಸ್ತು ಕೂಡ ನಮ್ಮ ಮನೆಯಲ್ಲೇ ಉಂಟು, ಆಯಿತಾ? ನಾವು ಯಾವ ಕಾರಣಕ್ಕೂ ಕೂಡ ಅದನ್ನು ಹೊರಗಡೆ ಹಾಕಲಿಲ್ಲ, ಎಸೆದಿಲ್ಲ, ಬಿಸಾಕಲಿಲ್ಲ, ಏನು ಮಾಡಲಿಲ್ಲ, ಸುಡಲಿಲ್ಲ. ಅದೆಲ್ಲ ನಮ್ಮ ಮನೆಯಲ್ಲಿ ಹಾಗೆ ಉಂಟು. ನಮಗೆ ಎಂಥ ಸಹ ತೊಂದರೆ ಕೂಡ ಆಗಲಿಲ್ಲ, ಆಯಿತಾ? ಆ ಕಾರಣದಿಂದ ಹೇಳೋದು, ಯಾರ್ಯಾರು ನಿಮಗೆ ಭಯ ಬೀಳಿಸಿದ್ರೆ ಉಂಟಲ್ಲ, ಅಂದರೆ ಅದನ್ನು ಯೂಸ್ ಮಾಡಬಾರ್ದು, ಇದನ್ನು ಯೂಸ್ ಮಾಡಬಾರ್ದು ಅಂತ ಹೇಳಿ ಕೇಳಿದರೆ ಯಾರಾದರೂ, ನೀವು ಕೇಳಿಬೇಡಿ. ಏನಂತ ಹೇಳಿದರೆ, ಅವ್ರು ಮಾಡಿದ್ದು ಚಿನ್ನ ಹಾಕ್ಕೊಳ್ಬೋದು, ಅವರು ಮಾಡಿದ್ದು ಜಾಗ ನಾವು ತಗೊಳ್ಬೋದು, ಅವರು ಕಟ್ಟಿದ ಮನೆಯಲ್ಲಿ ನಾವು ಇರ್ಬೋದು, ಇದನ್ನು ಮಾತ್ರ ಬಳಸಬಾರ್ದು ಅಂತ ಹೇಳ್ಕೊಂಡು ಬಾಯಿ ಬಿಟ್ಟು ಕೇಳಿ, ಎಂತ ಸಹ ಆಗೋದಿಲ್ಲ, ಆಯಿತಾ? ತೀರ್ಕೊಂಡವ್ರದ್ದು ಆಶೀರ್ವಾದ ನಮ್ಮ ಮನೆ ಮೇಲೆ ಇರ್ತದೆ ಬಿಟ್ಟರೆ ಮತ್ತೆ ಎಂತ ಸಹ ತೊಂದರೆ ಆಗುದಿಲ್ಲ. ನನ್ನ ಸ್ವಂತ ಅನುಭವದಲ್ಲಿ ನಾನು ಹೇಳ್ತಿದ್ದೇನೆ, ಏನು ಕೂಡ ಆಗುದಿಲ್ಲ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ವಸ್ತು ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ದೇನೆ, ಅದು ಬಳಸಿದ್ರೆ ಎಂತ ಆಗ್ತದೆ ಅಂತ ಹೇಳ್ಕೊಂಡು ಕೂಡ ಹೇಳಿದ್ದೇನೆ, ನನ್ನ ಅನುಭವ ಕೂಡ ಹೇಳಿದ್ದೇನೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.